ಸ್ನೇಹಿತರೆ, ಇಂದು ನಾವು ಸಂಕಲನ ಈ ಒಂದು ಅಧ್ಯಾಯದ ಎರಡನೇ ಅಧ್ಯಾಯದ ಪುನರಾವರ್ತನ ಅಭ್ಯಾಸವನ್ನು ನೋಡೋಣ. ಈ ಪುನರಾವರ್ತನ ಅಭ್ಯಾಸದಲ್ಲಿ ನಾವು ನಾಲ್ಕನೇ ತರಗತಿಯಲ್ಲಿ ಕಲಿತಿರುವಂಥ ಸಂಕಲನ ಲೆಕ್ಕಗಳನ್ನು ಮತ್ತೆ ಪುನಃ ಮನನ ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಏನಾಗ್ತಿದೆ, ನಾಲ್ಕು ಅಂಕಿಯ ಸಂಖ್ಯೆಗಳನ್ನು ಅಡ್ಡ ಸಾಲಿನಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿ ಕೊಟ್ಟಾಗ ಯಾವ ರೀತಿ ನಾವು ಸಂಕಲನ ಮಾಡಬೇಕು? ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂದಿದೆ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಂಟಿದೆ. ಬಿಡಿಗಳನ್ನು ಕೂಡಿ ಅದನ್ನು ಬಿಡಿ ಸ್ಥಾನದಲ್ಲೇ ಬರೀಬೇಕು. ಅಂದರೆ ಬಿಡಿ ಹತ್ತು, ನೂರು, ಸಾವಿರ ಈ ರೀತಿ ಅಂದ್ಕೊಂಡ್ಬಿಟ್ರೆ ಎಂಟು ಒಂದು ಒಟ್ಟು ಒಂಬತ್ತು ಬಿಡಿಗಳಾಗ್ತದೆ. ಆ ಒಂಬತ್ತುಗಳನ್ನು ಬಿಡಿ ಸ್ಥಾನದಲ್ಲಿ ಇಲ್ಲಿ ಆರು ಹತ್ತುಗಳು ಆರು ಇದ್ದಾವೆ, ಇಲ್ಲಿ ಹತ್ತುಗಳು ಎರಡು ಇದ್ದಾವೆ, ಆರು ಎರಡು ಎಂಟು ಹತ್ತುಗಳು. ನೆಕ್ಸ್ಟ್ ಇಲ್ಲಿ ನೂರುಗಳು ಮೂರು ಇದ್ದಾವೆ, ಇಲ್ಲಿ ನೂರುಗಳು ಐದು ಇದ್ದಾವೆ, ಒಟ್ಟು ನೂರುಗಳು ಎಂಟು. ಅದೇ ರೀತಿ ಇಲ್ಲಿ ಸಾವಿರಗಳು ನಾಲ್ಕು ಇದ್ದಾವೆ, ಇಲ್ಲಿ ಸಾವಿರಗಳು ಎರಡು ಇದ್ದಾವೆ, ನಾಲ್ಕು ಎರಡು ಆರು ಸಾವಿರಗಳು. ಹೀಗೆ ಆರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ನಮ್ಮ ಉತ್ತರ ಆಗ್ತಿದೆ. ನಮಗೆ ಈ ಈ ರೀತಿ ಅಡ್ಡ ಸಾಲಲ್ಲಿ ಬರೆಯೋದು ಗೊತ್ತಾಗಲಿಲ್ಲ ಅಂದರೆ ಏನು ಮಾಡೋದು ಸ್ನೇಹಿತರೆ, ಇದನ್ನು ಕಂಬ ಸಾಲದಲ್ಲಿ ಕೂಡ ಬರೆದುಕೊಂಡು ನಾವು ಮಾಡುವಂಥ ಮಾಡಬಹುದು. ಹೇಗೆ ಅಂದರೆ ನಾಲ್ಕು ಸಾವಿರದ ಮೂರುನೂರ ಅರವತ್ತ ಎಂಟು ಎರಡು ಸಾವಿರದ ಐದುನೂರ ಇಪ್ಪತ್ತ ಒಂದು ಇಲ್ಲಿ ಕೂಡಿಸ್ಬೇಕು. ಓಕೆ, ಎಂಟು ಒಂದು ಒಂಬತ್ತು ಆರು ಎರಡು ಎಂಟು ಮೂರು ಐದು ಎಂಟು ನಾಲ್ಕು ಎರಡು ಆರು ಈ ರೀತಿ ಕೂಡ ನಾವು ಮಾಡಬಹುದು ಸ್ನೇಹಿತರೆ. ನಾವು ವಿದ್ಯಾರ್ಥಿಗಳೇ ಇದನ್ನು ಕಂಬ ಸಾಲಲ್ಲಿ ಮಾಡೋದಕ್ಕಿಂತ ಅಡ್ಡ ಸಾಲಲ್ಲಿ ಮಾಡುವಂಥ ರೂಢಿಯನ್ನು ನಾವು ಮಾಡಿಕೊಳ್ಬೇಕು. ಇಲ್ಲಿ ಆಯಾ ಸ್ಥಾನದಲ್ಲಿರುವಂಥ ಸಂಖ್ಯೆಗಳಿಗೆ ಕೂಡಿಸಿ ಆಯಾ ಸ್ಥಾನದಲ್ಲಿ ಬರಿಬೇಕು. ಓಕೆ, ಈ ಉದಾಹರಣೆಗೆ ಎರಡನೇ ಲೆಕ್ಕ ನೋಡೋದಾದರೆ ಇಲ್ಲಿ ಬಿಡಿಗಳು ಮೂರು ಇದ್ದಾವೆ, ಇಲ್ಲಿ ಬಿಡಿಗಳು ನಾಲ್ಕು ಇದ್ದಾವೆ. ಹಾಗಾಗಿ ಬಿಡಿ ಸ್ಥಾನದಲ್ಲಿ ನಾವು ನಾಲ್ಕು ಮೂರು ಏಳು ಬರಿಬೇಕು. ಅದೇ ರೀತಿ ಇಲ್ಲಿ ಹತ್ತುಗಳು ಏಳು, ಇಲ್ಲಿ ಹತ್ತುಗಳು ಮೂರು. ಎಷ್ಟಾಯಿತು ಸ್ನೇಹಿತರೆ? ಏಳು ಮೂರು ಹತ್ತು ಆಯಿತು. ಹತ್ತು ಅಂದಾಗ ನಾವು ಹತ್ತರ ಹತ್ತುಗಳು ಅಂದರೆ ಒಂದು ನೂರು ಬರ್ತಾ ಇದೆ. ಹಾಗಾಗಿ ಇಲ್ಲಿ ಹತ್ತುಗಳು ಸೊನ್ನೆ ಆಗ್ತದವೆ. ಒಂದು ದಶಕವನ್ನು ನೂರರ ಸ್ಥಾನದಲ್ಲಿ ಕೊಡಬೇಕು. ಇದನ್ನು ದಶಕ ಅನ್ಕೊಂಡ್ಬಿಟ್ರೆ ಇಲ್ಲಿ ಹತ್ತುಗಳು ಆರು ಇದ್ದಾವೆ, ಇಲ್ಲಿ ಹತ್ತುಗಳು ಒಂದು, ಆರು ಒಂದು ಏಳು, ದಶಕ ಒಂದು ಸೇರಿ ಎಂಟಾಗ್ತಿದೆ. ದಶಕವನ್ನು ನಾವು ಬಿಂದುವಿನಿಂದ ಗುರುತಿಸ್ಕೊಂಡ್ರೆ ನಮಗೆ ಈಸಿ ಆಗ್ತಾ ಇದೆ. ಹಾಗಾಗಿ ಎಷ್ಟಾಯಿತು? ನೂರುಗಳು ಎಂಟು. ಈಗ ನಂತರದಲ್ಲಿ ಸಾವಿರಗಳು ಇಲ್ಲಿ ಎರಡಿದೆ, ಇಲ್ಲಿ ಐದಿದೆ, ಅಂದರೆ ಒಟ್ಟು ಏಳು, ಏಳು ಸಾವಿರದ ಎಂಟುನೂರ ಏಳು. ಇದನ್ನು ನೀವು ಕಂಬ ಸಾಲಲ್ಲಿ ಕೂಡ ಮಾಡ್ಬೋದು. ಅದನ್ನು ನೀವು ಏನು ಪ್ರಯತ್ನಿಸಿ. ನೆಕ್ಸ್ಟ್ ಇಲ್ಲಿ ಇಲ್ಲಿ ನೋಡೋದಾದರೆ ಮೂರನೇ ಲೆಕ್ಕ ನೋಡೋಣ. ಇಲ್ಲಿ ಬಿಡಿಗಳು ಆರು ಇದಾವೆ, ಇಲ್ಲಿ ಬಿಡಿಗಳು ಮೂರು ಇದಾವೆ. ಆರು ಮೂರು ಒಂಬತ್ತು, ಇಲ್ಲಿ ಒಂಬತ್ತು ಮೂರು ಹನ್ನೆರಡು, ಅಂದರೆ ಬಿಡಿಗಳು ಹನ್ನೆರಡು ಆದವು. ಹನ್ನೆರಡರಲ್ಲಿ ನಾವು ಎರಡು ಬಿಡಿಗಳು ಮಾಡ್ಕೊತೀವಿ. ಹತ್ತನ್ನು ಒಂದು ದಶಕವಾಗಿ ಇಲ್ಲಿ ಹತ್ತರ ಸ್ಥಾನದಲ್ಲಿ ಕೊಡೋಣ.
ಈಗ ಇಲ್ಲಿ ಐದು ಒಂದು ಆರು ಹತ್ತುಗಳು, ಇಲ್ಲಿ ಆರು ಒಂದು ಏಳು, ಏಳು ಐದು ಹನ್ನೆರಡು, ಮತ್ತೆ ಹನ್ನೆರಡು ಆಯಿತು. ಎರಡನ್ನು ಬರೆದುಕೊಂಡು ನೂರನ್ನು ದಶಕವಾಗಿ ಇಲ್ಲಿ ಕೊಡೋಣ. ಈಗ ಇಲ್ಲಿ ನೂರುಗಳು ಒಂದು ಮತ್ತು ಒಂದು ಎರಡು, ಎರಡು ಎರಡು ನಾಲ್ಕು, ನಾಲ್ಕು ಆರು ಹತ್ತು, ಹತ್ತಾಯಿತು. ಹಾಗಾಗಿ ಹತ್ತಕ್ಕೆ ಸೊನ್ನೆ ಬರೆದು ಮತ್ತೆ ಸಾವಿರದಲ್ಲಿ ಒಂದು ದಶಕವನ್ನು ಕೊಡೋಣ. ಇಲ್ಲಿ ಸಾವಿರಗಳಾಗ ಒಂದು ಒಂದು ಎರಡು, ಎರಡು ನಾಲ್ಕು ಆರು, ಆರು ಮೂರು ಒಂಬತ್ತು. ನಮ್ಮ ಉತ್ತರ ಒಂಬತ್ತು ಸಾವಿರದ ಇಪ್ಪತ್ತೆರಡು ಬರ್ತಾ ಇದೆ. ಅದೇ ರೀತಿ ಇದನ್ನು ಮಾಡಿದಾಗ ಇಲ್ಲಿ ಬಿಡಿಗಳು ನಾಲ್ಕು, ಇಲ್ಲಿ ಬಿಡಿಗಳು ಏಳು, ಇಲ್ಲಿ ಬಿಡಿಗಳು ಐದು, ನಾಲ್ಕು ಮೂರು ಏಳು, ಏಳು ಐದು ಹನ್ನೆರಡು. ಹಾಗಾಗಿ ಬಿಡಿಗಳಲ್ಲಿ ಎರಡು ಬರೆದು ದಶಕವಾಗಿ ಇಲ್ಲಿ ಹತ್ತರಲ್ಲಿ ಒಂದನ್ನು ಕೊಡ್ತೀರಿ. ಆಗ ಇಲ್ಲಿ ಹತ್ತುಗಳು ಆರು ಒಂದು ಏಳು, ಏಳು ಆರು ಹದಿಮೂರು, ಹದಿಮೂರು ನಾಲ್ಕು ಹದಿನೇಳು, ಹದಿನೇಳಕ್ಕೆ ಏಳು ದಶಕವಾಗಿ ಒಂದನ್ನು ಇಲ್ಲಿ ಕೊಡ್ತೀರಿ. ಇಲ್ಲಿ ನೂರುಗಳು ಏನಾದವು ಐದು ಒಂದು ಆರಾಯಿತು, ಆರು ನಾಲ್ಕು ಹತ್ತು, ಹತ್ತು ಮೂರು ಹದಿಮೂರು, ಹದಿಮೂರಕ್ಕೆ ಮೂರು ದಶಕವಾಗಿ ಇಲ್ಲಿ ಕೊಡಬೇಕಂದ್ರೆ ಸಾವಿರದಿಲ್ಲ, ಹಾಗಾಗಿ ಇಲ್ಲಿ ಇದೆ ಈ ಸಾವಿರದಲ್ಲಿ ದಶಕವನ್ನು ಕೊಡೋಣ. ಈಗ ಎರಡು ಒಂದು ಮೂರು, ಮೂರು ಒಂದು ನಾಲ್ಕು. ಓಕೆ, ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತ ಎರಡು ನಮ್ಮ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಈಗ ಇಲ್ಲಿ ನೀವು ಗಮನಿಸಿದರೆ ಇಲ್ಲಿ ಮೂರು ಅಂಕಿಯ ಸಂಖ್ಯೆ ಇದೆ, ಇಲ್ಲಿ ಇವೆರಡು ನಾಲ್ಕು ಅಂಕಿಯ ಸಂಖ್ಯೆ ಇದ್ದಾವೆ. ಹೀಗಿದ್ದಾಗ ನಾವು ಬರೆದುಕೊಳ್ಳುವಾಗ ಯಾವ ರೀತಿ ಬರೆದುಕೊಂಡು ಮಾಡಬೇಕು ಅಂದರೆ ಕಂಬ ಸಾಲಿನಲ್ಲಿ ಬರೆಯುವಾಗ ಯಾವ ರೀತಿ ಬರೆದುಕೊಂಡು ಮಾಡಬೇಕಂದ್ರೆ ಒಂದು ಸಾವಿರದ ಮೂರುನೂರ ನಲವತ್ತ ಐದು ಈ ರೀತಿ ಬರಿತೀವಿ. ಎರಡು ಸಾವಿರದ ನಾಲ್ಕುನೂರ ಅರವತ್ತ್ಮೂರನ್ನು ಈ ರೀತಿ ಬರಿತಾ ಇದ್ದೀವಿ. ಓಕೆ, ಐದುನೂರ ಅರವತ್ತ್ನಾಲ್ಕನ್ನು ನಾವು ಈ ರೀತಿ ಬರಿಬೇಕು. ಅಂದರೆ ಬಿಡಿ ಸ್ಥಾನದ ಕೆಳಗೆ ಬಿಡಿ ಸ್ಥಾನ ಅಥವಾ ಬಲಭಾಗ ಸಮವಾಗಿರುವಂತೆ ಬರೆದುಕೊಳ್ಬೇಕು. ಓಕೆ, ನಾವು ಅದನ್ನು ಏನಾದರೂ ಈ ರೀತಿ ಬರೆದುಕೊಳ್ಳದೆ ಐದುನೂರ ನಲವತ್ತ್ನಾಲ್ಕು ಅಂತ ಹೇಳಿ ಈ ರೀತಿ ಎಡಗಡೆ ಏನಾದರೂ ಸಮವಾಗಿ ಬರೆದುಕೊಂಡ್ರೆ ನಮ್ಮ ಲೆಕ್ಕ ಏನಾಗ್ತಿದೆ, ತಪ್ಪಾಗ್ತಾ ಇದೆ. ಓಕೆ ಸ್ನೇಹಿತರೆ, ಹಾಗಾಗಿ ಈ ತಪ್ಪನ್ನು ನೀವು ಮಾಡಬೇಡಿ. ಓಕೆ, ಈಗ ಮುಂದಿನ ಲೆಕ್ಕವನ್ನು ನೋಡೋಣ. ಈಗಿಲ್ಲೇ ಏನಾಗ್ತಿದೆ, ಈ ಸಮಸ್ಯೆಗಳನ್ನು ಬಿಡಿಸಿ ಅಂತ ಹೇಳಿ ಕೊಟ್ಟಿದ್ದಾನೆ. ಓಕೆ, ಸಮಸ್ಯೆಯನ್ನು ಓದೋಣ. ಇಲ್ಲಿ ಏನಾಗಿದೆ, ಸುಮತಿಯು ಸುಮತಿಯು ಸೋಮವಾರ ರೂಪಾಯಿ ಮೂರು ಸಾವಿರದ ಆರುನೂರ ಎಪ್ಪತ್ತೆರಡು ಮತ್ತು ಮಂಗಳವಾರ ರೂಪಾಯಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟನ್ನು ಬ್ಯಾಂಕ್ ಖಾತೆಯಲ್ಲಿ ಜಮಾ ಮಾಡಿದಳು. ಜಮಾ ಮಾಡೋದು ಅಂದರೆ ಅಲ್ಲಿ ಹೋಗಿ ಸೇರಿಸೋದು ಅಂತ ಸ್ನೇಹಿತರೆ. ಅವಳು ಬ್ಯಾಂಕ್ನ ಖಾತೆಯಲ್ಲಿ ಜಮಾ ಮಾಡಿದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಒಟ್ಟು ಹಣ ಅಂದಿದ್ದಾರೆ. ಒಟ್ಟು ಅಂದಾಗ ನಮಗೆ ಗೊತ್ತಿದೆ ನಾವಿಲ್ಲಿ ಕೂಡಿಸ್ಬೇಕಾಗ್ತಿದೆ ಅಂತ. ಹಾಗಾಗಿ ಇದನ್ನು ಯಾವ ರೀತಿ ಬರಿಬೇಕು ಅಂದರೆ ಸೋಮವಾರ ಎಷ್ಟು ಜಮಾ ಮಾಡಿದಾಳೆ? ಮೂರು ಸಾವಿರದ ಆರುನೂರ ಎಪ್ಪತ್ತ ಎರಡು. ಓಕೆ, ಮಂಗಳವಾರದಂದು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತ ಎಂಟನ್ನು ಜಮಾ ಮಾಡಿದಾಳೆ. ಇವೆರಡನ್ನು ಸೇರಿಸಬೇಕು. ಎಂಟು ಎರಡು ಹತ್ತಕ್ಕೆ ಒಂದು ದಶಕ ಒಂದು. ಓಕೆ, ಏಳು ಏಳು ಹದಿನಾಲ್ಕು ಒಂದು ಹದಿನೈದಕ್ಕೆ ಐದು ದಶಕ ಒಂದು, ಆರು ಆರು ಹನ್ನೆರಡು ಒಂದು ಹದಿಮೂರಕ್ಕೆ ಮೂರು ದಶಕ ಒಂದು, ನಾಲ್ಕು ನಾಲ್ಕು ಎಷ್ಟು ಸ್ನೇಹಿತರೆ? ಎಂಟು. ಓಕೆ, ಹೀಗೆ ನಾವು ಇದನ್ನು ಎಂಟು ಸಾವಿರದ ಮುನ್ನೂರ ಐವತ್ತು. ಇಲ್ಲಿ ಕೊನೆಗೆ ಏನು ಕೇಳಿದ್ದಾರೆ? ಅವಳು ಬ್ಯಾಂಕ್ ಖಾತೆ ಬ್ಯಾಂಕ್ನ ಖಾತೆಯಲ್ಲಿ ಜಮಾ ಮಾಡಿದ ಒಟ್ಟು ಹಣ ಕಂಡುಹಿಡಿಯಿರಿ ಅಂದರೆ ನಾವು ಆದ್ದರಿಂದ ಲಾಸ್ಟಿಗೆ ಏನು ಬರೀಬೇಕು? ಅವಳು ಬ್ಯಾಂಕ್ನ ಖಾತೆಯಲ್ಲಿ ಜಮಾ ಮಾಡಿದ ಒಟ್ಟು ಹಣ ಎಂಟು ಸಾವಿರದ ಮುನ್ನೂರ ಐವತ್ತು ಅಂತ ಹೇಳಿ ಬರಿಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಎರಡನೇ ಲೆಕ್ಕ ನೋಡೋದಾದರೆ ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಎಂದಿದ್ದಾರೆ. ಓಕೆ, ಈಗ ಇಲ್ಲಿ ಮೊದಲನೇ ಹಳ್ಳಿಯ ಜನಸಂಖ್ಯೆ ಎಷ್ಟಿದೆ ಸ್ನೇಹಿತರೆ? ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು. ಎರಡನೇ ಹಳ್ಳಿಯ ಜನಸಂಖ್ಯೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಒಂದನೇ ಹಳ್ಳಿ ಜನಸಂಖ್ಯೆ. ಇಲ್ಲಿ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು ಎರಡನೇ ಹಳ್ಳಿಯ ಜನಸಂಖ್ಯೆ ಇದೆ. ಒಟ್ಟು ಜನಸಂಖ್ಯೆ ಅಂದಾಗ ಇದನ್ನು ಕೂಡಿಸ್ಬೇಕು. ಕೂಡಿಸೋಣ. ಒಂಬತ್ತು ಮೂರು ಹನ್ನೆರಡಕ್ಕೆ ಎರಡು ದಶಕ ಒಂದು, ಒಂಬತ್ತು ಎಂಟು ಹದಿನೇಳು ಒಂದು ಹದಿನೆಂಟಕ್ಕೆ ಎಂಟು ದಶಕ ಒಂದು, ಎಂಟು ಮೂರು ಹನ್ನೊಂದು ಒಂದು ಹನ್ನೆರಡಕ್ಕೆ ಎರಡು ದಶಕ ಒಂದು, ನಾಲ್ಕು ಮೂರು ಏಳು ಒಂದು ಎಂಟು. ಓಕೆ, ಇಲ್ಲಿ ಕೊನೆಗೆ ಏನು ಕೇಳಿದರೆ ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಹಾಗಾಗಿ ಲಾಸ್ಟಿಗೆ ನಾವು ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆ ಎಂಟು ಸಾವಿರದ ಎರಡುನೂರ ಎಂಬತ್ತೆರಡು ಅಂತ ಹೇಳಿ ಬರಿಬೇಕು ಸ್ನೇಹಿತರೆ. ಓಕೆ, ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಶಾಲೆಗಳ ಒಂದನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ಆರುನೂರ ಎಪ್ಪತ್ತ್ಮೂರು ಅಂದಿದ್ದಾನೆ. ಓಕೆ, ಒಂದು ಸಾವಿರದ ಆರುನೂರ ಎಪ್ಪತ್ತ್ಮೂರು. ನೆಕ್ಸ್ಟ್ ಎರಡನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರ ನಲವತ್ತೈದು. ಮೂರನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ನಾಲ್ಕುನೂರ ಮೂವತ್ತೇಳು. ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆಯು ಒಂದು ಸಾವಿರದ ಐದುನೂರ ನಲವತ್ತೇಳು. ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಒಟ್ಟು ಸಂಖ್ಯೆ ಅಂದರೆ ಹಾಗಾಗಿ ಅದನ್ನು ನಾವು ಕೂಡಿಸ್ಬೇಕಂತ ನಮ್ಗೆ ಗೊತ್ತಾಗಬೇಕು. ಓಕೆ, ಒಂದನೇ ತರಗತಿ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ? ಒಂದು ಸಾವಿರದ ಆರುನೂರ ಎಪ್ಪತ್ತ ಮೂರು. ಎರಡನೇ ತರಗತಿಯ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಸ್ನೇಹಿತರೆ? ಒಂದು ಸಾವಿರದ ಎಂಟುನೂರ ನಲವತ್ತ ಐದು. ಓಕೆ, ಮೂರನೇ ತರಗತಿ ವಿದ್ಯಾರ್ಥಿಗಳು ಒಂದು ಸಾವಿರದ ನಾಲ್ಕುನೂರ ಮೂವತ್ತ ಏಳು, ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಒಂದು ಸಾವಿರದ ಐದುನೂರ ನಲವತ್ತ ಏಳು. ಈ ನಾಲ್ಕು ಸಂಖ್ಯೆಗಳನ್ನು ಈಗ ನಾವು ಕೂಡಿಸ್ಬೇಕು ಸ್ನೇಹಿತರೆ. ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಐದು ಹತ್ತೊಂಬತ್ತು, ಹತ್ತೊಂಬತ್ತು ಮೂರು ಇಪ್ಪತ್ತೆರಡಕ್ಕೆ ಎರಡು, ದಶಕವಾಗಿ ಎರಡು. ನಾಲ್ಕು ಮೂರು ಏಳು, ಏಳು ನಾಲ್ಕು ಹನ್ನೊಂದು, ಹನ್ನೊಂದು ಏಳು ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತಕ್ಕೆ ಸೊನ್ನೆ, ದಶಕವಾಗಿ ಎರಡು. ಐದು ನಾಲ್ಕು ಒಂಬತ್ತು, ಒಂಬತ್ತು ಎಂಟು ಹದಿನೇಳು, ಹದಿನೇಳು ಆರು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಎರಡು ಇಪ್ಪತ್ತ ಐದು, ದಶಕವಾಗಿ ಎರಡು. ಒಂದು ಒಂದು ಎರಡು, ಎರಡು ಒಂದು ಮೂರು, ಮೂರು ಒಂದು ನಾಲ್ಕು, ನಾಲ್ಕು ಎರಡು ಆರು. ಓಕೆ, ಆದ್ದರಿಂದ ಲಾಸ್ಟಿಗೆ ಏನು ಕೇಳಿದ್ದಾರೆ ಸ್ನೇಹಿತರೆ, ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಅಂದರೆ ನಾವು ಬರೀಬೇಕು, ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಆರು ಸಾವಿರದ ಐದುನೂರ ಎರಡು. ಓಕೆ ಸ್ನೇಹಿತರೆ ಸ್ನೇಹಿತರೆ ಇಲ್ಲಿವರೆಗೆ ನಾವೇನು ಮಾಡಿದ್ದೀವಿ, ಸಂಕಲನದ ಪುನರಾವರ್ತನ ಅಭ್ಯಾಸವನ್ನು ಹೇಗೆ ಬಿಡಿಸ್ಬೇಕು ಅಂತ ಹೇಳಿ ನೋಡಿದ್ವಿ. ಇದನ್ನು ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡಿ, ಲೆಕ್ಕಗಳನ್ನು ಸ್ವತಃ ಬಿಡಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.